ಜಾಸ್ತಿ ಅಂತೀರ, ಅಲ್ಲಿ ದನ ಹತ್ರ ಹೋಗಿ ಕೇಳಿ ನೀವು. 50,000 ದನ 70,000 ಹೇಳ್ತಾರೆ, ಅದ್ ನೀವು ಹೇಳಲ್ಲ.
ಕರ್ನಾಟಕದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಇವತ್ತಿಗೂ ಜಾರಿಲಿದೆಯಂತೆ. ಈ ವಿಡಿಯೋ ನೋಡಿದ ಮೇಲೂ ನಿಮ್ಗೆ ಹಂಗೆ ಅನ್ಸುತ್ತಾ? ಒಮ್ಮೆ ನೋಡಿ.
ಅಣ್ಣ, ಕೆಜಿ ಎಷ್ಟು?
340.
340 ಅಷ್ಟೇನು ಫಿಕ್ಸ್? ಅರ್ಧ ಕೆಜಿ ಕೊಡ್ತೀರಾ?
ಕೊಡ್ತೀನಿ ಅಣ್ಣ, ಕೊಡ್ತೀನಿ ಅಣ್ಣ, ಕೊಡ್ತೀನಿ.
340 ಜಾಸ್ತಿ.
ಏನ್ ಮಾಡಕ್ಕಿಲ್ಲ, ಜಾಸ್ತಿ ಅಂತೀರ, ಅಲ್ಲಿ ದನ ಹತ್ರ ಹೋಗಿ ಕೇಳಿ ನೀವು. 50,000 ದನ 70,000 ಹೇಳ್ತಾರೆ, ಅದ್ ನೀವ್ ಹೇಳಲ್ಲ. ಹಿಂಗೆ ಹೇಳ್ಬಿಡ್ತೀರಾ ನೀವು.
ಏ, ನಮ್ಗೇನು ಅರ್ಧ ಕೆಜಿ ಸಾಕಾಗಿತ್ತು.
ಅರ್ಧ ಕೆಜಿ ಇಲ್ಲ, ಕಾಲ್ ಕೆಜಿ ಕೊಡಿ, ಕೊಡ್ತೀನಿ ಅಣ್ಣ. ನಮ್ಗೆ ಗಿರಾಕಿ ಬೇಕು, ಕೊಡ್ತೀನಿ ಅಣ್ಣ ನಾನು. ಬೆಲೆ ಇಲ್ಲ ಅಣ್ಣ, ಅಲ್ಲಿ ಬಿಟ್ಕೊಡ್ತಾ ಇಲ್ಲ ನಾನು. ಅಲ್ಲಿ ಬಿಟ್ಕೊಟ್ರೆ ಸತ್ತೋಗುಳಲ್ಲ ನಾವು ಬಿಟ್ಕೊಡ್ತೀವಿ.
280 ಇತ್ತು.
300 ಇದ್ದಿದ್ದು.
300.
ಈ ಲೊಕೇಶನ್ ಇರುವಂಥದ್ದು ಬನ್ನೇರುಘಟ್ಟ ರಸ್ತೆ ಪಕ್ಕದಲ್ಲಿರುವಂಥ ಬಿಸ್ಮಿಲ್ಲಾ ನಗರಲ್ಲಿ. ಇಡೀ ರಾಜ್ಯಕ್ಕೆ ಹಾಲು ಪೂರೈಸ್ತಾ ಇರುವಂಥ ನಂದಿನಿ ಡೇರಿ ಪಕ್ಕದಲ್ಲೇ ಹಾಡು ಹಗಲಲ್ಲೇ ಹತ್ತಾರು ಅಂಗಡಿಗಳಲ್ಲಿ ರಾಜಾರೋಷವಾಗಿ ದೇಸಿ ಹಸುವಿನ ಮಾಂಸವನ್ನು ಮಾರ್ತಾ ಇದ್ದಾರೆ. ಆದರೂ ಕೂಡ ನಮ್ಮ ರಾಜ್ಯ ಸರ್ಕಾರ ಕಣ್ಣು ಮುಚ್ಕೊಂಡು ಕುಳಿತಿದೆ.
ಮಾನ್ಯ ಸಂತೋಷ್ ಲಾಡ್ ಅವರೇ, ನೀವು ಮೊದಲು ದೇಶದ ಕಡೆ ಗಮನ ಬಿಟ್ಟು ನಿಮ್ಮ ಮೂಗಿನ ನೇರಕ್ಕೆ ಗೊಣ್ಣೆ ಸುರಿತಾ ಇದೆ, ಆ ಗೊಣ್ಣೆನ ಒರೆಸೋ ಕೆಲಸ ಮಾಡಿ. ಮೊದಲು ಅಕ್ರಮವಾಗಿ ನಡೀತಾ ಇರ್ತಕ್ಕಂಥ ಗೋಮಾಂಸದ ಅಂಗಡಿಗಳನ್ನು ತೆರವುಗೊಳಿಸಿ. ಇದು ಈ ಕೆಲಸ ಮಾಡಿ ಮೊದಲು, ಆಮೇಲೆ ಬೇರೆದನ್ನು ಮಾತಾಡಿ. ಯಾಕೆ ಇದೆಲ್ಲ ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ವಾ? ಮಾನ್ಯ ಖರ್ಗೆ ಅವರೇ, ಗೊತ್ತಾಗಲ್ವಾ ನಿಮಗೆ? ಅಧಿಕಾರಿಗಳು ಯಾಕ್ರಿ ನೀವೆಲ್ಲ ಹಾಲು ಕುಡಿಯಲ್ವಾ? ನೀವೆಲ್ಲ ಗೋಮಾತೆಗೆ ಹಾಲು ಕುಡಿಯಲ್ವಾ? ನೀವು ಒಂದು ಮನಸ್ಸಾಕ್ಷಿ ಇಲ್ವಾ ನಿಮಗೆ?